ಓಂ ಶಾಂತಿ. ಇವತ್ತೆಲ್ಲರೂ ಒಂದು ಕಥೆಯನ್ನು ಕೇಳೋಣ. ಮಹಾಭಾರತದ ಕಥೆಯನ್ನು ನಾವು ಕೇಳ್ಕೊಂಡ್ಬಂದಿದ್ದೀವಿ. ಒಂದು ಸಮಯ ಯಾವಾಗ ಮಹಾಭಾರತದಲ್ಲಿ ಆ ಒಂದು ದ್ರೌಪದಿಗೆ 5 ಜನ ಮಕ್ಕಳಿರ್ತಾರೆ. 5 ಜನ ಮಕ್ಕಳು ಬಹಳ ಒಂದು ರಾತ್ರಿಯಲ್ಲಿ ಘೋರ ನಿದ್ರೆಯಲ್ಲಿ ಮಲಗಿರ್ತಾರೆ. ಆ ಒಂದು ನಿದ್ರೆ ಮಾಡುವಂಥ ಸಮಯವನ್ನ ನೋಡಿ ಅಶ್ವತ್ಥಾಮ ಏನ್ ಮಾಡ್ತಾನೆ, 5 ಜನರನ್ನು ಸಹ ಪಾಂಡವರಂತ ತಿಳ್ಕೊಂಡು ಹತ್ಯೆ ಮಾಡ್ಬಿಡ್ತಾನೆ. ಅದು ದ್ರೌಪದಿಗೆ ಗೊತ್ತಾಗುತ್ತೆ. ದ್ರೌಪದಿ ಏನ್ ಮಾಡ್ತಾಳೆ, ಬಹಳ ವಿಲಂಬಿಸ್ತಾಳೆ, ಅಂದ್ರೆ ಅಳ್ತಾಳೆ. ಜೊತೆ ಜೊತೆಗೆ ಬಹಳ ಕೋಪದಲ್ಲಿ ಬಂದ್ಬಿಡ್ತಾಳೆ. ಆ ಸಮಯ ಶ್ರೀಕೃಷ್ಣ ಎದುರುಗಡೆ ಇದ್ದಾಗ ಶ್ರೀಕೃಷ್ಣನನ್ನ ಕೇಳ್ತಾಳೆ, ಮತ್ತೆ ಹೇ ಮಾಧವ, ಈ ಘಟನೆಗಳಿಗೆಲ್ಲ ನೀನೇ ಅಲ್ವಾ ಕಾರಣ ಅಂತ ಹೆಂಗೆ ಬೇಕೋ ಹಾಗೆ ಬೈತಾ ಇರ್ತಾಳೆ. ಆಗ ಕೃಷ್ಣ ಅದೆಲ್ಲ ಕೇಳಿಸ್ಕೊಂಡು ಮುಗುಳ್ನಗ್ತಾ ಇರ್ತಾನೆ. ಯಾಕೆ ಅಂದ್ರೆ ದ್ರೌಪದಿ ಬಹಳ ಆವೇಶದಲ್ಲಿ ಬಂದು ಏನ್ ಬೇಕೋ ಅದನ್ನ ಮಾತಾಡ್ತಾ ಇರುತ್ತೆ. ಅದಾದ ನಂತರ ಅದೆಲ್ಲ ಕೇಳಿದ್ರು ಕೃಷ್ಣ ಏನ್ ಮಾಡ್ತಾನೆ, ಬರೀ ಮುಗುಳ್ನಗ್ತಾ ಇರ್ತಾನೆ. ನೋಡಿ, ಒಂದು ಸಮಯದಲ್ಲಿ ದುಃಖದ ಸಮಯದಲ್ಲಿ ಕೃಷ್ಣ ದ್ರೌಪದಿಗೆ ಎಷ್ಟೆಲ್ಲ ಒಂದು ಹೆಲ್ಪ್ ಮಾಡ್ತು ಅಂದಾಗ ನೋಡಿ, ಅಂತ ಒಂದು ದೊಡ್ಡ ಸಭೆಯಲ್ಲಿ ಇಡೀ ಪರಿವಾರನೇ ಅವಳಿಗೆ ಅವಮಾನ ಮಾಡ್ತು, ಅವಳಿಗೆ ಏನೆಲ್ಲ ಮಾಡ್ತು. ಆದ್ರೆ ಆ ಒಂದು ಸಮಯದಲ್ಲಿ ಯಾರೂ ಬರಲಿಲ್ಲ ಕಾಪಾಡಲಿಕ್ಕೆ, ಕೃಷ್ಣನೇ ಹೋಗಿ ಕಾಪಾಡಿದ್ದು. ಅಂತ ಒಂದು ದುಃಖದ ಸಮಯದಲ್ಲಿ ಕೇವಲ ಪರಮಾತ್ಮ ಅಷ್ಟೇನೆ ರಕ್ಷಣೆ ಮಾಡಿದ್ದು. ಅದಾದ ನಂತರ ನೋಡಿ, ಕೋಪದಲ್ಲಿ ಬಂದು ಸಂಬಂಧಗಳು ಅಂತಾಗ ಸಂಬಂಧಗಳ ಮೋಹದ ಬಲೆಯಲ್ಲಿ ಸಿಕ್ಕಾಕೊಂಡಾಗ ಪರಮಾತ್ಮ ಹೆಲ್ಪ್ ಮಾಡಿರುವಂತಹ ಆ ಒಂದು ಎಲ್ಲ ಮರ್ತೋಗ್ಬಿಡುತ್ತೆ. ಅದೇ ನೋಡಿ, ಕಷ್ಟ ಕಾಲದಲ್ಲಿ ಮಾತ್ರ ನಮಗೆ ಪರಮಾತ್ಮ ಬೇಕು. ಅದೇ ಸುಖ ಇದ್ದಾಗ ಅಥವಾ ಎಲ್ಲ ಚೆನ್ನಾಗಿದೆ ಅಂದಾಗ ಪರಮಾತ್ಮನನ್ನ ನಾವೇನ್ ಮಾಡ್ತೀವಿ, ಒಂದು ಪಕ್ಕದಲ್ಲಿ ಇಡ್ತೀವಿ. ಆಗ ನೋಡಿ, ಆಗ ಕೇಳ್ತಾನೆ ಏನು ಕೃಷ್ಣನನ್ನ ಬಂದ್ಬಿಟ್ಟು ಕೇಳ್ತಾನೆ, ಅಲ್ಲ ಕೃಷ್ಣ, ದ್ರೌಪದಿಗೆ ನೀನು ಎಷ್ಟು ಆ ಸಮಯದಲ್ಲೆಲ್ಲ ನೀನು ಹೆಲ್ಪ್ ಮಾಡಿದೀಯ, ಆದ್ರೆ ಯಾಕೆ ದ್ರೌಪದಿ ನಿನ್ನ ಮೇಲೆ ಇಷ್ಟೆಲ್ಲ ಅಪವಾದ ಹೊರಿಸ್ತಾ ಇದೆ ಅಂತ. ಆಗ ಹೇಳ್ತಾನೆ, ಈಗ ದ್ರೌಪದಿ ತನ್ನ ದೇಹದ ಸಂಬಂಧ ಅಥವಾ ಈ ಒಂದು ಜಗತ್ತಿನ ಇದರಲ್ಲಿ ಮೋಹದ ಬಲೆಯಲ್ಲಿ ಸಿಕ್ಕಾಕೊಂಡಿದೆ. ಯಾವಾಗ ಅವಳಿಗೆ ಹರಿವಾಗುತ್ತೋ ಆಗ ಅವಳ ಕಣ್ಣಲ್ಲಿ ಬರುವಂತಹ ಒಂದು ನೀರು ಬಹಳ ಪಶ್ಚಾತ್ತಾಪದ ಕಣ್ಣೀರಾಗಿರುತ್ತೆ. ಅಲ್ಲಿವರೆಗೂ ನಾವು ಕಾಯಬೇಕು. ಆಗ ಬಂದು ಪರಮಾತ್ಮನನ್ನ ಕ್ಷಮೆಯನ್ನ ಕೇಳುತ್ತೆ, ಯಾಚಿಸುತ್ತೆ ಅಂತ. ಹಾಗೇನೆ ನೋಡಿ, ನಾವು ಏನ್ ಮಾಡ್ತೀವಿ, ಬಾಬಾ ನಮಗೆ ಎಂತೆಂಥ ಪರಿಸ್ಥಿತಿಗಳಲ್ಲಿ ನಮಗೆ ಹೆಲ್ಪ್ ಮಾಡಿರ್ತಾರೆ. ಅಂದಾಗ ಎಂತೆಂಥ ದೊಡ್ಡ ದೊಡ್ಡ ಭಯಾನಕವಾದಂಥ ಪರಿಸ್ಥಿತಿಗಳಲ್ಲಿ ನಮ್ಮನ್ನ ಬಚಾವ್ ಮಾಡಿರ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಆ ಪರಿಸ್ಥಿತಿಗಳಿಂದ ಎಲ್ಲ ಪಾರಾಗದ ನಂತರ ಆಗ ಬಾಬಾ ಬಾಬಾ ಅಂದ್ರೆ ಪರಮಾತ್ಮ ಪರಮಾತ್ಮ ಅಂತ ಎಷ್ಟು ನಾವು ಬಾಬಾನನ್ನ ಕರಿತೀವಿ. ಎಲ್ಲ ಪರಿಸ್ಥಿತಿ ಪಕ್ಕಕ್ಕೆ ಹೋದ ನಂತರ ಆಮೇಲೆ ಏನ್ ಮಾಡ್ತೀವಿ, ಒಂದು ಪರಿವಾರ ನಿಮಗೆ ಪ್ರೀತಿ ಸಿಗ್ಬೋದು. ಆ ಪರಿವಾರದ ಪ್ರೀತಿ ಸಿಗೋ ಥರ ಮಾಡೋದನ್ನು ಸಹ ಬಾಬರವರೇ. ಆದ್ರೆ ನಾವೇನ್ ಮಾಡ್ತೀವಿ, ಯಾವಾಗ ಆ ಪರಿಸ್ಥಿತಿಗಳೆಲ್ಲ ಸ್ವಲ್ಪ ಸೈಡಿಗೆ ಹೋಗ್ಬಿಡುತ್ತೋ ಆಗ ಬಾಬರವ್ರನ್ನು ಸೈಡಿಗೆ ಇಟ್ಬಿಡ್ತೀವಿ. ಅದಾದ ನಂತರ ಮಾಡ್ತೀವಿ, ಇಲ್ಲ ಅಂತಲ್ಲ, ಏನೋ ಹಾಯ್ ಬಾಯ್ ಅನ್ನೋ ಥರ ಇರ್ತೀವಿ. ಹಾಗೆ ನೋಡಿ, ಬಾಬರವರು ಸಹ ಪದೇ ಪದೇ ಹೇಳ್ತಾರೆ, ಮಕ್ಕಳ ಎಲ್ಲರ ಜೊತೆ ಇರಿ, ಆದರೆ ಸದಾ ಪರಮಾತ್ಮನನ್ನ ತನ್ನ ಹೃದಯದಲ್ಲಿ ಇಟ್ಕೊಳ್ಳಿ, ಸರ್ವ ಸಂಬಂಧವನ್ನ ಪರಮಾತ್ಮನ ಜೊತೆ ನಿಭಾಯಿಸಿ. ಯಾಕೆಂದ್ರೆ ನಾವು ಪರಮಾತ್ಮನ ಅಂದ್ರೆ ಪೂಜೆ ಮಾಡುವಂಥ ಸಮಯದಲ್ಲಿ ಭಗವಂತನ ಮುಂದೆ ನಿಂತ್ಕೊಂಡು ಹೇಳಿದ ಒಂದೇ ಮಾತು ಏನಂತ, ತ್ವಮೇವ ಮಾತರ್ಶ ಪಿತಾ ತ್ವಮೇವ ಬಂಧಸ್ಯ ಸಖ. ಅಂದ್ರೆ ಯಾವಾಗ ನೀನೇ ಸರ್ವ ಸಂಬಂಧ ನನಗೆ ಅಂತ ಅಂದಾಗ, ನೀನೇ ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಅಂತ ನಾವು ಹೇಳಿದ್ವಿ. ಯಾವಾಗ ಕಷ್ಟದಲ್ಲಿದ್ದಾಗ. ಯಾವಾಗ ಸುಖ ಸಿಕ್ಬಿಡ್ತು, ಆ ಸಂಬಂಧ ಈ ದೇಹಧಾರಿಗಳ ಹತ್ರ ನಮಗೆ ಸಿಗ್ತಾ ಇದೆ ಅಂದ್ರೆ ಪರಮಾತ್ಮನ ಹತ್ರ ಹೇಳೋದೊಂದು, ಇಲ್ಲಿ ನಿಭಾಯಿಸ್ತಾರೋದು ಇನ್ನೊಂದು. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ನೀವು ಹೇಳೋದೊಂದು ಮಾಡೋದೊಂದು, ಆ ಥರ ಇರಬಾರ್ದಲ್ವ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.